ನಮಸ್ಕಾರ ರೀ, ಬರ್ರಿ ಇವತ್ತ ಹೋಳ್ಗೆ ಮಾಡಮಂತ್ರಿ. ಸಾದಾ ಹೋಳ್ಗೆ ಇಲ್ರಿ. ಈ ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರಾಗ ಎಲ್ಲರೂ ಒಂದ್ಸಲ ಮಾಡಿಕೊಂಡು ಉಣ್ಲೇಬೇಕಾದಂಥದ್ದು ಮಾವಿನ ಹಣ್ಣಿನ ಹೋಳ್ಗೆ ಮಾಡೋದು ತೋರಿಸ್ತೀನಂತ್ರಿ. ನೋಡ್ರಿ, ಮಾಡ್ರಿ, ಉಣ್ರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಇಲ್ಲಿ ಈ ಗ್ಲಾಸ್ಲಿಂದ ಒಂದು ಗ್ಲಾಸನ್ನ ಇಲ್ಲಿ ಕಡ್ಲೆಬೇಳೆ ತೊಗೊಂಡೇನ್ರಿ. ನಾ ಏನು ಮಾಡೀನಿ, ಒಂದು 2 ತಾಸು ತೊಳೆದು ಇವಕ್ಕೆ ನೆನೆಯಾಕೆ ಇಟ್ಟೇನ್ರಿ. ಹಾಗೇನು ಮಾಡ್ಕೋಬೋದು, ಆದರೆ ಹಿಂಗೆ ಮಾಡೋದ್ರಿಂದ ಜಲ್ದಿ ಕುದಿತಾವಂತ ಹಿಂಗೆ ಮಾಡೀನಿ. ಒಂದು ಕಡಾಯ್ದಾಗ ಈಗ ಅವು ಬ್ಯಾಳಿ ಹಾಕೀನ್ರಿ ನೆನೆಸಿದ್ದು. ಇದ್ರಾಗ ನೋಡ್ರಿ ಒಂದು 4 ಗ್ಲಾಸು ನೀರು ಹಾಕ್ಲತ್ತೀನಿ ರೀ. ಬೇಕಾದ್ರೆ ನೀವು ಕುಕ್ಕರ್ನಾಗೂ ಕುದಿಸ್ಬೋದು, ಒಂದು 2 ಸೀಟಿ ಹೊಡ್ಸ್ರೆ ಸಾಕು. ಈಗ ಇಲ್ಲಿ ಒಂದು ಚಮಚ ಎಣ್ಣೆ ಹಾಕೀನ್ರಿ ಮತ್ತು ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಅರ್ಶಿಣ ಪುಡಿ ಸೇರ್ಸೀನಿ ರೀ. ಇಷ್ಟ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಬಿಡ್ರಿ ಅರ್ಶಿಣ ಪುಡಿ. ಈಗೆಲ್ಲ ಒಂದ್ಸಲ ಚಂದ ಮಿಕ್ಸ್ ಮಾಡಿ ಕುದಿಲಾಕ ಇಟ್ಬಿಡ್ತೀನಂತ್ರಿ. ಇಲ್ಲೂ ಒಂದು ಸರ್ತಿ ಮಿಕ್ಸ್ ಮಾಡ್ತೀನಂತ. ಇದು ಕುದಿ ಬರೋದ್ರಾಗೆ ಏನು ಮಾಡಮ್ರಿ, ನಾವಿಲ್ಲಿ ಕಣಕ ರೆಡಿ ಮಾಡ್ಕೊಳ್ಳೋಮಂತ್ರಿ ಹೋಳ್ಗೆ ಮಾಡ್ಲಕ್ಕ. ಅದಕ್ಕೆ ಒಂದು ಗ್ಲಾಸು ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಅದೇ ಗ್ಲಾಸ್ಲಿಂದ ಒಂದು ಗ್ಲಾಸು ಮೈದಾ ಹಿಟ್ಟು ತೊಗೊಂಡೇನ್ರಿ. ಮತ್ತು ಅದೇ ಗ್ಲಾಸ್ಲಿಂದ ಒಂದು ಗಿರ್ದ ಗ್ಲಾಸ್ ರೀ, ಅಂದ್ರೆ ಕಾಲು ಗ್ಲಾಸ್ ಇಲ್ಲಿ ಚಿರೋಟಿ ರವೆ ತೊಗೊಂಡೇನ್ರಿ. ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡ್ತೀನಂತ್ರಿ. ಹಾಗೆ ಸ್ವಲ್ಪ ಇಲ್ಲಿ ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ. ಎಲ್ಲ ಒಂದ್ಸಲ ಹಾಗೆ ಕಲಿಸ್ಬಿಡ್ತೀನಂತ. ನೀವು ಬೇಕಾದ್ರೆ ಪೂರ್ತಿ ಗೋಧಿ ಹಿಟ್ಟಿನಾಗ್ನು ಮಾಡ್ಕೋಬೋದು, ಇಲ್ಲ ಮೈದಾ ಹಿಟ್ಟಿನಾಗ್ನು ಮಾಡ್ಕೋಬೋದು. ಮತ್ತು ಅರ್ಶಿಣ ಇಷ್ಟ ಇಲ್ಲ ಅಂದ್ರೆ ಅದು ನೀವು ಸ್ಕಿಪ್ನು ಮಾಡ್ಬೋದು ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ನಾ ಇಲ್ಲಿ ಒಂದು ಹಿಟ್ಟು ರೆಡಿ ಮಾಡ್ಕೋತೀನಿ ರೀ. ನಾರ್ಮಲಿ ನಾವು ಚಪಾತಿಗೆ ಪೂರಿಗೆ ಎಲ್ಲ ಏನು ಹಿಟ್ಟು ನಾದ್ಕೋತೇವಲ್ಲ ರೀ, ಅದಕ್ಕಿಂತನೂ ಸ್ವಲ್ಪ ಅಳಸಿರ್ಬೇಕಾಗ್ತದೆ ಇಲ್ಲಿ. ಅಂದರೆ ನಮ್ಮ ಹೋಳ್ಗೆ ಇಲ್ಲಿ ಚಲೋ ಬರ್ತಾವ. ಈಗ ಒಂದು ಸ್ವಲ್ಪ ಎಣ್ಣೆ ಮ್ಯಾಲಿಂದ ಹಾಕಿ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಸ್ವಲ್ಪ ಇದಕ್ಕೆ ನಾದಿ ಈಗ ಏನು ಮಾಡ್ತೀನಿ ಅಂದ್ರೆ ಮ್ಯಾಲೆ ಮುಚ್ಚಿ ಒಂದು 15ರಿಂದ 20 ನಿಮಿಷರ ಬಿಡಬೇಕಾಗ್ತದೆ ರೀ. ನೀವು ಅರ್ಧ ಗಂಟೆ ಬಿಟ್ಟರಂತೂ ಇನ್ನೂ ಚಲೋ. ಈ ಕಡೆ ಕುದಿನೂ ಬಂದದ್ರಿ ನಮ್ಮ ಬ್ಯಾಳಿದಾಗ. ಈಗಿದು ಮ್ಯಾಲೇನು ಕಾಣಿಸ್ಲತ್ತದಲ್ಲ, ಇದು ಬುರುಗ್ ಬುರುಗ್ ಬಂದದಲ್ಲ, ಇದೆಲ್ಲ ನಾನು ತೆಗೆದು ಬಿಡ್ತೀನಂತ. ಇದೇನು ನಮ್ಗೆ ಬೇಕಾಗಲ್ಲ. ಈಗ ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ನೆನೆ ಹಾಕಿದ್ದು ಬ್ಯಾಳಿ ಅವಲ್ರಿ, ಹಿಂಗಾಗಿ ಜಲ್ದಿ ಕುದಿತಾವ. ಇನ್ನು ಸ್ವಲ್ಪ ಕುದಿಬೇಕಾಗ್ತದೆ. ಹಿಂಗೆ ಒಂದೇ ಕಾಳು ತೊಗೊಂಡು ನಾವು ನೋಡ್ಬೇಕಾಗ್ತದೆ. ಮತ್ತು ಒಂದು 5 ನಿಮಿಷ ಕುದಿಸೀನ್ರಿ ಇಲ್ಲಿ. ಈಗ ನೋಡಮ್ಮಂತ ಏನು ಕುದ್ದಾವ ಇಲ್ಲ ಅಂತ. ಒಂದೇ ಹಿಂಗೆ ಕಾಳು ತೊಗೊಂಡು ಏನು ಮಾಡಬೇಕು, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ನುಣ್ಣಗಾಗ್ಬೇಕ್ರಿ, ಅಂದ್ರೆ ಪರ್ಫೆಕ್ಟಾಗಿ ಕುದ್ದಾವ ಅಂತ ಅರ್ಥ. ಈಗ ಇವೆಲ್ಲ ಈಗೇನು ಮಾಡ್ತೀನಿ ರೀ ಅಂದ್ರೆ ಈ ಕಟ್ಟು ಜಾನ್ಕೋತೀನಂತ. ಈ ಕಟ್ಟಿಂದ ನಾನು ಆಂಬೂರು ಮಾಡ್ಕೋತೀನಂತ. ಈಗ ಈ ಬ್ಯಾಳಿಗೆ ತೊಗೊಂಡು ಹೋಗಿ ಅದೇ ಕಡಾಯಿನಾಗ ಮತ್ತೆ ಹಾಕ್ತೀನಂತ್ರಿ. ಹಾಕಿ ಈಗ ಇದ್ರಾಗ ಅಂದ್ರೆ ಒಂದು ಗ್ಲಾಸು ನಾ ಇಲ್ಲಿ ಬ್ಯಾಳಿ ತೊಗೊಂಡೇನಲ್ರಿ, ಇದ್ರಾಗ ನಾನು ಒಂದರ್ಲಿಂದ ಒಂದು ಕಾಲು ಗ್ಲಾಸ್ ರೀ, ಅಂದ್ರೆ ಒಂದು ಗ್ಲಾಸ್ ಮೇಲೆ ಕಾಲು ಗ್ಲಾಸು ಇಲ್ಲಿ ಕುಟ್ಟಿದ್ದು ಬೆಲ್ಲ ಹಾಕ್ಲತ್ತೀನಿ. ಸಕ್ಕರೆ ಹಾಕೊಂಡ್ರೂ ಸೇಮ್ ಮೆಜರ್ಮೆಂಟ್ನಾಗೆ ಹಾಕೋರಿ. ಈಗ ಇದಕ್ಕೆ ಬೆಲ್ಲಕ್ಕೆ ನಾವು ಕರಗಿಸ್ಕೋಬೇಕಾಗ್ತದೆ. ಅದು ಕರಗ್ದ್ರೆ ಸಾಕ್ರಿ, ಜಾಸ್ತಿ ಏನು ಕುದಿಸೋದು ಬೇಕಾಗಲ್ಲ. ಕರಗದ ಮೇಲೆ ಒಂದು 2 ನಿಮಿಷ ಕುದಿಸೋರ ಸಾಕಾಗ್ತದೆ. ನೋಡ್ರಿ, ಬೆಲ್ಲ ಎಲ್ಲ ಚಲೋ ಕರ್ಗ್ಯದ, ಚಂದ ಮಿಕ್ಸ್ ಮಾಡ್ಕೋತೀನಂತ. ಈಗ ಇದಕ್ಕೆ ಸ್ವಲ್ಪ ಆರ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಅಲ್ಲಿಂದ ನಾನು ಏನು ಮಾಡ್ತೀನಿ ರೀ, ಒಂದು ಚಲೋ ರುಚಿ ಇದ್ದಿದ್ದು ಮಾವಿನ ಹಣ್ಣು ತೊಗೊಂಡು ಒಳಗಿನ ಪಲ್ಪೆಲ್ಲ ತೆಗೆದು ಹಿಂಗೆ ಗ್ರೈಂಡ್ ಮಾಡಿಕೊಂಡು ತರ್ತೀನಂತ್ರಿ. ಇದನ್ನು ಸ್ವಲ್ಪ ಆರ್ಯಾದ್ರಿ ನಮ್ಮ ಬ್ಯಾಳಿ ಮತ್ತು ಬೆಲ್ಲ. ಈಗ ಅದ್ರಾಗ ಆ ಪಲ್ಪೆಲ್ಲ ಹಾಕ್ಬಿಡ್ತೀನಂತ. ಹಾಗೆ ಇಲ್ಲಿ ಒಂದು 4 ಇಲಾಚಿ ಏನು ಮಾಡೀನಿ, ಸಕ್ಕರೆ ಹಾಕಿ ಕುಟ್ಟಿ ಪುಡಿ ಮಾಡಿ ಸೇರಿಸ್ಲತ್ತೀನಿ. ಈಗೆಲ್ಲ ಚಲೋ ಕಲಸ್ಕೊತೀನಂತ್ರಿ. ಸಾದಾ ಬ್ಯಾಳಿ ಹೋಳ್ಗೆ ಮಾಡೋದಕ್ಕಿಂತನೂ ಒಂದು ಸಲ ಹಿಂಗೆ ಮಾವಿನ ಹಣ್ಣು ಹಾಕಿ ನೀವು ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ರೀ ಮತ್ತು ಪಕ್ಕ ನಿಮಗೆಲ್ಲ ಇಷ್ಟ ಆಗ್ತದೆ. ಈಗ ನೋಡ್ರಿ, ಎಲ್ಲ ನಾನು ಚಂದ ಕಲಸೀನಿ ರೀ. ಈಗೇನು ಮಾಡೋದ್ರಿ, ಮತ್ತು ಇದಕ್ಕೆ ನುಣ್ಣಗೆ ರುಬ್ಕೊಂಡು ಬರದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೋತೀನಂತ. ನಾ ಇಲ್ಲಿ 2 ಬ್ಯಾಚಸ್ನಾಗ ಅದು ರುಬ್ಕೊಂಡು ಬರ್ತೀನಂತ. ಮೊದಲನೇ ಬ್ಯಾಚ್ನಾಗ ಒಂದು 4-5 ಚಮಚ ಹಾಕೀನಿ ರೀ. ಈಗ ಇದಕ್ಕೆ ಆದಷ್ಟು ನುಣ್ಣಗೆ ರುಬ್ಕೊಂಡು ಬಂದೀನಿ ನೋಡ್ರಿ. ನಿಮ್ಗೆ ತೋರಿಸ್ತೀನಂತ ಹೆಂಗಾಗ್ಯದಂತ. ನೋಡ್ರಿ, ಮಸ್ತ್ ಕನ್ಸಿಸ್ಟೆನ್ಸಿ ಅಂತೂ ಹೆಂಗೆ ಆಗಬೇಕು ಹಂಗೆ ಆಗ್ಯದ ನೋಡ್ರಿ. ಈ ಮಾವಿನ ಹಣ್ಣು ಹಾಕಿದ ಕಡೆಯಿಂದ ಒಂದೊಂದು ಸರ್ತಿ ನಮ್ಮ ಹೂರಣ ಏನಾಗ್ತದ್ರಿ, ಅಳಸ್ನು ಆಗೋ ಚಾನ್ಸ್ ಇರ್ತದೆ. ಹಾಗೇನಾರ ಆಗಿತ್ತಂದ್ರೆ ಏನಿಲ್ರಿ, ಒಂದು ದಪ್ಪ ಬೇಸಿರೋಂಥದ್ದು ಕಡಾಯಿ ತೊಗೋರಿ. ಅದ್ರಾಗ ಹಾಕಿ ಏನು ಮಾಡ್ಬೇಕಂದ್ರೆ ಒಂದು 3ರಿಂದ 5 ನಿಮಿಷ ಕೈ ಬಿಡಲ್ದಂಗೆ ಹುರಿಬೇಕ್ರಿ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರ್ತದ್ರಿ. ನಾ ಇಲ್ಲಿ ತೋರಿಸ್ಲತ್ತೀನಲ್ರಿ, ಇದೇ ಥರ ಕನ್ಸಿಸ್ಟೆನ್ಸಿ ಬರ್ತದ. ಹಾಗೇನಾರ ಅಳಸಾಗಿತ್ತಂದ್ರೆ ಅಷ್ಟೇ ಮಾಡಿರಿ, ಇಲ್ಲಾಂದ್ರೆ ಏನಿಲ್ರಿ, ಪರ್ಫೆಕ್ಟಾಗಿ ರೆಡಿ ಆಗ್ತದೆ. ನಾ ಹೇಳಿದಂಗೆ ಮಾಡಿ ನೋಡ್ರಿ. ಈಗ ಹುರುಣ್ಣು ರೆಡಿ ಆಗ್ಯದಲ್ರಿ. ಮತ್ತು ಈ ಕಡೆ ನಮ್ಮದು ಹಿಟ್ಟನ್ನು ಚಲೋ ನೆಂದದ್ರಿ. ಅಂದ್ರೇನ್ರಿ, ನಮ್ಮದು ಕಣಕನು ಇಲ್ಲಿ ಚಲೋ ನೆಂದದ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ತೀನಂತ. ಎಣ್ಣೆ ಹಾಕಿ ಏನು ಮಾಡ್ತೀನಪ್ಪ ಅಂದ್ರೆ ಮತ್ತೆ ಇದಕ್ಕೆ ನಾದ್ಕೋಬೇಕ್ರಿ. ಎಷ್ಟು ಚಲೋ ನಾದ್ಕೋತೇವೋ ಅಷ್ಟು ಸಾಫ್ಟಾಗಿ ನಮ್ಮದು ಹೋಳ್ಗೆ ಇಲ್ಲಿ ಬರ್ತಾವ್ರಿ. ನೋಡ್ರಿ, ಹಿಟ್ಟು ಹೆಂಗದ ಅಂತ ನಿಮ್ಗೆ ಕಾಣಿಸ್ಲತ್ತದಲ್ರಿ, ಈ ಥರ ಇರಬೇಕಾಗ್ತದೆ. ಈಗೇನ್ರಿ ಮತ್ತು ಹೋಳ್ಗೆ ಮಾಡೋದೇ ರೀ. ಈಗ ಒಂದು ಉಳ್ಳಿ ತೊಗೋತೀನಂತ. ನಿಮ್ಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ಹೋಳ್ಗೆ ಮಾಡ್ಕೋರಿ. ಮತ್ತು ಇಲ್ಲೇನು ಮಾಡ್ತೀನಪ್ಪ ಅಂತಂದ್ರೆ, ಈಗ ಇದು ಒಣ ಜೋಳದ ಹಿಟ್ಟಿನಾಗ ಎದ್ಲತ್ತೀನಿ ರೀ ನಾನು. ಬೇಕಾದ್ರೆ ಗೋಧಿ ಹಿಟ್ಟಿನಾಗ ಎದ್ರಿ, ಮತ್ತು ಇಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟಿನಾಗ ಎದ್ರೂ ನಡೀತದೆ. ನಾ ಇಲ್ಲಿ ಹಿಟ್ಟು ಹಚ್ಚಿನ ಹೋಳ್ಗೆ ಮಾಡ್ಲತ್ತೀನಲ್ರಿ, ಹೀಗಾಗಿ ಹಿಟ್ಟು ಹಚ್ಚಿನೇ ನಾನು ಮಾಡ್ತೀನಂತ. ಮತ್ತಿಲ್ಲಿ ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹೂರಣ ತಗೋರಿ, ಕಮ್ಮಿ ಬೇಕಂದ್ರೆ ಕಮ್ಮಿ ತಗೋರಿ. ನಾ ಎರಡು ಈಕ್ವಲ್ ಕ್ವಾಂಟಿಟಿನಾಗ ತೊಗೊಲತ್ತೀನಿ.
ಹಾಕಿ ನಾ ಇಲ್ಲಿ ತೋರಿಸಿದಂಗೆ ನೀವು ಅದಕ್ಕೆ ಚಲೋ ಸ್ಟಫ್ ಮಾಡಿಕೊಂಡು ಚಂದ ಸೀಲ್ ಮಾಡ್ಕೋಬೇಕಾಗ್ತದೆ. ಸೀಲ್ ಮಾಡ್ಕೊಂಡೀಗ ಸೀಲ್ ಯಾವ ಕಡೆ ಮಾಡ್ಕೊಂಡಿದ್ದೇವಲ್ರಿ, ಅದು ಕೆಳಮುಖ ಮಾಡ್ಬೇಕ್ರಿ ನಾವು ಹೋಳ್ಗೆ ಮಾಡ್ಬೇಕಾದ್ರೆ. ಮತ್ತಿಲ್ಲಿ ಒಣ ಹಿಟ್ಟಿನಾಗ ಎದ್ತೀನಂತ್ರಿ. ಈಗ ಹೋಳ್ಗೆ ಲಾಟ್ಸದೆ ರೀ. ಅದಕ್ಕೆ ನೋಡ್ರಿ, ನಾ ಇಲ್ಲಿ ಒಂದು ಏನು ಮಾಡೀನಿ ರೀ, ಕಾಟನ್ ಬಟ್ಟೆ ತೊಗೊಂಡೀನಿ ರೀ. ಅದ್ರ ಮೇಲೆ ಇಟ್ಟು ಸ್ವಲ್ಪ ಹಿಟ್ಟು ಹಚ್ಚಿ ಏನು ಮಾಡ್ತೀನಿ ರೀ, ಕೈಲಿಂದು ಸ್ವಲ್ಪ ಅಗಲ್ ಮಾಡ್ತೀನಂತ್ರಿ. ಹಿಂಗೆ ಮಾಡೋದ್ರಿಂದ ಹೂರನು ಎಲ್ಲ ಕಡೆ ಈವನ್ನಾಗಿ ಸ್ಪ್ರೆಡ್ ಆಗ್ತದೆ. ಮತ್ತು ಬೆಲ್ಲುಣ್ಗಿಗೂ ಸ್ವಲ್ಪ ಹಿಟ್ಟು ಹಚ್ಚಿ ಈಗ ಲಾಟಿಸ್ಕೊತಾ ಹೋಗ್ತೀನಂತ್ರಿ. ಬರೀ ನಡುನೆ ಲಾಟಿಸ್ಲಕ್ಕೆ ಹೋಗಬೇಡ್ರಿ, ಅಂಚು ಲಾಟಿಸ್ಕೊತಾ ಹೋಗ್ರಿ, ನಡು ತಾನೇ ತೆಳ್ಳಗಾಗ್ತದೆ. ಬೇಕಾದ್ರೆ ನೀವು ಬಟರ್ ಪೇಪರ್ ಮೇಲೂ ಮಾಡ್ಕೋಬೋದ್ರಿ. ಅಲ್ಲಿ ಹಿಟ್ಟು ಹಚ್ಚೋದೇನು ಬೇಕಾಗಲ್ಲ, ಒಣ ಹಿಟ್ಟು ಹಚ್ಚೋದು. ಎಣ್ಣೆ ಹಚ್ಚಿ ಏನು ಮಾಡ್ಬೋದು, ಕೈಲಿಂದೆ ನಾವು ಬಡ್ದು ಮಾಡ್ಬೋದು. ಅಂದ್ರೇನು ಕೈಲಿಂದ ಹಿಂಗೆ ಚಪೋಟ್ ಮಾಡ್ಕೊತ ಹೋದ್ರೆ ಈಸಿದಾಗ ಬಟರ್ ಪೇಪರ್ ಮೇಲೂ ಆಗ್ತಾವ್ರಿ. ಅದು ವಿಡಿಯೋ ನಿಮ್ಗೆ ಬೇಕಂತಂದ್ರೆ ನಂದು ಯುಗಾದಿ ಸ್ಪೆಷಲ್ಲು ಹೋಳ್ಗೆ ವಿಡಿಯೋನಾಗ ನಿಮ್ಗೆ ಸಿಗ್ತದ್ರಿ. ಬಟರ್ ಪೇಪರ್ ಮೇಲೆ ಹೆಂಗೆ ಮಾಡ್ಬೇಕಂತ ಅಲ್ಲಿ ಚಲೋ ತೋರಿಸಿನಿ, ನೋಡ್ಕೋರಿ, ಒಂದ್ಸಲ ಚೆಕ್ ಮಾಡ್ಕೋರಿ. ಈಗ ಹಂಚಿನ ಬಿಸಿ ಆಗ್ಯದಲ್ರಿ, ಎಣ್ಣೆ ಹಚ್ಚಿ ಏನು ಮಾಡ್ತೀನಪ್ಪ ಅಂದ್ರೆ ಈ ಹೋಳಿಗೆಗೆ ಹಾಕ್ಬಿಡ್ತೀನಂತ. ಹಾಕಿ ಮೀಡಿಯಮ್ ಹೈ ಫ್ಲೇಮ್ನಾಗ ಇದಕ್ಕೆ ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಎಣ್ಣೆ ಎರಡೂ ಕಡೆ ಎಣ್ಣೆ ಹಚ್ಕೊತ ಹಚ್ಕೊತ ಬೇಯಿಸ್ತೀನಂತ್ರಿ. ಪೂರ್ತಿ ಸಣ್ಣ ಉರಿನಾಗ್ನು ನಾವಿಲ್ಲಿ ಹೋಳಿಗೆಗೆ ಬೇಯಿಸ್ಬಾರ್ದು. ಮೀಡಿಯಮ್ ಹೈ ಫ್ಲೇಮ್ನಾಗೆ ನಾವು ಇಲ್ಲಿ ಹೋಳಿಗೆಗೆ ಬೇಯಿಸ್ಬೇಕಾಗ್ತದೆ. ಅಂದರೆ ಪರ್ಫೆಕ್ಟಾಗಿ ಬೇಯ್ತಾವ ಮತ್ತು ಸಾಫ್ಟಾಗಿ ಬರ್ತಾವ್ರಿ. ಸಣ್ಣ ಉರಿನಾಗ ಏನಾರ ಬೇಯಿಸ್ತೇವಂತಂದ್ರೆ ಸ್ವಲ್ಪ ಇಲ್ಲಿ ನಮ್ಮ ಹೋಳಿಗೆ ಬಿರುಸಾಕೋತ ಹೋಗ್ತಾವ್ರಿ. ಅದಕ್ಕೆ ನಾವು ಆದಷ್ಟು ಹೈ ಫ್ಲೇಮ್ನಾಗೆ ಅಂದ್ರೆ ಮೀಡಿಯಮ್ ಹೈ ಫ್ಲೇಮ್ನಾಗೆ ಬೇಯಿಸ್ಬೇಕಾಗ್ತದೆ. ನಮ್ಮದು ಹೋಳ್ಗೆ ಇಲ್ಲಿ ರೆಡಿ ಆಗ್ಯದ ನೋಡ್ರಿ. ನಾನು ಉಳ್ದಿದ್ದ ಹೋಳ್ಗೆ ಎಲ್ಲನೂ ಹೀಗೆ ಮಾಡಿ ತರ್ತೀನಂತ್ರಿ. ಎಷ್ಟು ಸಾಫ್ಟ್ ಆಗ್ತಾವಂದ್ರೆ ಅಷ್ಟು ಸಾಫ್ಟ್ ಆಗ್ತಾವ್ರಿ. ಹಾಗೆ ಅದ್ರೊಳಗೆ ಮ್ಯಾಂಗೋ ಫ್ಲೇವರ್ ಬರ್ತದಲ್ರಿ, ಅದು ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತದ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಿ ರೀ. Thank you.